ನಮಸ್ಕಾರ ರೀ ಎಲ್ಲರಿಗೂ. ಹೆಂಗದಿರಿ? ಆರಾಮದಿರಿ ಅಂದ್ಕೊಂಡಿದ್ದೀರಿ. ನಾವು ಕೂಡ ಆರಾಮಿದ್ದೀವಿ. ಹಾಗಾಗಿ ಈ ಜೋಳದ ರೊಟ್ಟಿ ರೆಸಿಪಿನ ಹೆಂಗೆ ಮಾಡೋದು ಅಂತ ಹೇಳಿ ನಿಮ್ಗೆ ತೋರಿಸ್ಕೊಡತ್ತೇನ್ರಿ. ನಿಮಗೂ ಇಷ್ಟ ಆದ್ರೆ ಖಂಡಿತವಾಗ್ಲೂ ಟ್ರೈ ಮಾಡೋದು ಮರಿಬೇಡ್ರಿ. ಜೋಳದ ರೊಟ್ಟಿ ಮಾಡೋದು ಅಗ್ದಿ ಹಗರ್ ನೋಡ್ರಿ. ನಾ ಹೇಳ್ಕೊಟ್ಟ ರೀತಿ ಮಾಡ್ಕೊರಿ, ಮಸ್ತ್ ಅಂದ್ರೆ ಮಸ್ತ್ ಬರ್ತವೆ. ಹಂಗೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡಾಕತ್ತೀರಲ್ಲ, ಅವ್ರು ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ. ಹಂಗೆ ಲೈಕ್ ಕೊಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಈ ಜೋಳದ ರೊಟ್ಟಿ ಮಾಡೋ ವಿಧಾನ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿರಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ತೊಗೊಳಕತ್ತೀನಿ. ಗ್ಯಾಸ್ ಆನ್ ಮಾಡಿಬಿಟ್ಟು ಪಾತ್ರೆ ಇಟ್ಟು ಅದಕ್ಕೆ ಒಂದು ಗ್ಲಾಸ್ನಷ್ಟು ನೀರು ಹಾಕಾಕತ್ತೀನಿ ರೀ. ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಈ ನೀರೆಲ್ಲ ಚಂದ ಕುದ್ದಿಂದ ಒಂದು ಗ್ಲಾಸಿಗೆ ನೀರಿಗೆ ಒಂದು ಗ್ಲಾಸಷ್ಟು ಜೋಳದ ಹಿಟ್ಟನ್ನು ಹಾಕ್ಯಬೇಕ್ರಿ. ಜೋಳದ ಹಿಟ್ಟು ಹಾಕಿಬಿಟ್ಟು ಅದನ್ನು ಒಂದು 2 ನಿಮಿಷ ಚಂದ ಕುದಿಸ್ಬೇಕ್ರಿ. ಹಿಂಗೆ ಚಂದ ಕುದಿಸಿಂದ ಒಂದು ಸ್ಪೂನ ಇಲ್ಲ ಒಂದು ಕಟ್ಗೆ ಚಮಚೆನ ತೊಗೊಂಡ್ಬಿಟ್ಟು ಚಂದಾಗ ತಿರುವಾಡ್ಬೇಕು. ಒಂಚೂರು ಗಂಟು ಇರಬಾರ್ದು, ಹಂಗೆ ಮಸ್ತಾಗಿ ತಿರುವಾಡ್ಬಿಟ್ರೆ ರೊಟ್ಟಿ ಮಾತ್ರ ಮಸ್ತ್ ಬರ್ತಾವೆ ರೀ. ಗಂಟಾದ್ರೆ ನಡ್ ನಡಕ ಹರ್ಕೊಂತವು. ಇದಕ್ಕೆ ನಮ್ಮ ಭಾಷೆದಾಗ ಜಿಗಟ್ ಅಂತವ್ರಿ. ಈ ಜಿಗಟ್ ಮಾಡ್ಕೊಂಡಿಂದ ಒಂದು 5ರಿಂದ 10 ನಿಮಿಷ ಚಂದಾಗಿ ಆರಾಕ್ ಬಿಡ್ಬೇಕು. ಪೂರ ತಣ್ಣಗಾಗ್ಬೇಕದು. ತಣ್ಣಗಾದ್ರನ ರೊಟ್ಟಿ ಫುಲ್ ಜಿಗಿ ಬರ್ತಾವೆ. ಎಷ್ಟು ಉದ್ದಿದ್ರೂ ಹರಿಯಂಗಿಲ್ಲ. ಹಾಗಾಗಿ ಪೂರ ತಣ್ಣಗಾಗೈತ್ರಿ. ಈಗ ತಣ್ಣಗಾಗಿಂದ ಇದಕ್ಕೆ ಮ್ಯಾಗ ಎಷ್ಟು ಹಿಟ್ಟು ಬೇಕಷ್ಟು ಅನಿಸುತ್ತೆ ನೋಡ್ಕೊಂಡು ಸ್ವಲ್ಪ ಒಣ ಹಿಟ್ಟನ್ನು ಹಾಕ್ಯಂಡು ಚಂದಾಗ ನಾದ್ಕೋಬೇಕು. ಜಾಸ್ತಿ ಹಿಟ್ಟನ್ನು ಹಾಕ್ಯಬಾರ್ದು. ಜಾಸ್ತಿ ಹಿಟ್ಟು ಒಣ ಹಿಟ್ಟು ಹಾಕ್ಯಂಬಿಟ್ರೆ ರೊಟ್ಟಿ ಪೂರ ಎಟ್ಟಿ ಬರ್ತಾವೆ ರೀ. ಹಾಗಾಗಿ ಅದು ಎಷ್ಟು ಹಿಟ್ಟು ಇರ್ತೈತೆ ಅಷ್ಟು ಒಣ ಹಿಟ್ಟನ್ನ ಹಾಕ್ಯಂಡು ಚಂದಾಗೆ ನಾದ್ಬೇಕು. ಈ ಅಂಗೈ ಇರ್ತೈತಲ್ಲ, ಅಂಗೈ ಹಚ್ಕೊಂಡು ಚಂದ ಗಂಟು ಇಲ್ದಂಗೆ ಚಂದಾಗ ನಾದ್ಬಿಟ್ರೆ ಬರೋಬ್ಬರಿ ಜಿಗಟಾಕತ್ ನೋಡ್ರಿ. ಇದ್ರಾಗ ನಮ್ಗೆ ಎಷ್ಟು ಸೈಜಿಂದ ಉಳ್ಳಿ ಬೇಕಂತತಲ್ಲ, ಆ ಉಳ್ಳಿನ ಮಾಡ್ಕೊಂಡು ಇಟ್ಕೋಬೇಕು. ನಾನಿಲ್ಲಿ ಬಡಿಯಾಕಂತಂದು ಹೇಳಿ ಸ್ವಲ್ಪ ಮೆತ್ತಗೆ ಮಾಡ್ಕೊಂಡೇನ್ರಿ. ನಿಮಗೆ ಬಡಿಯಾಕ ರೂಢಿ ಇಲ್ಲದ್ರೆ ಉದ್ಕೆನೂ ಬಹುದು. ಉದ್ಕೆನಕಾದ್ರೆ ಒಂಚೂರು ಗಟ್ಟಿ ಮಾಡ್ಕೇರಿ. ಈಗ ಒಂಚೂರು ಮೆತ್ತಗೆ ಮಾಡ್ಕೊಂಡು ಒಣ ಹಿಟ್ಟು ಹಾಕ್ಯಂಡು ಹಿಂಗೆ ಕೈಲಿನ ತಟ್ಟಾಕತ್ತಾನ್ರಿ. ಹಿಂಗೆ ಕೈಲಿ ತಟ್ಟ ರೂಢಿ ಇಲ್ಲದ್ರೆ ಲತ್ತುಡಿ ತಗೊಂಡು ಲಟ್ಟಿಸ್ಕೋಬೋದು. ಚಪಾತಿ ಲಟ್ಟಿಸ್ತೀರಲ್ಲ ಹಂಗೆ ಚಂದಾಗಿ ಲಟ್ಟಿಸ್ಕೋಬೋದು. ಈ ರೀತಿ ಕೈಲಿ ತಟ್ಟಿದ್ರೆ ರುಚಿನ ಬೇರೆ ಇರ್ತೈತಿ ನೋಡ್ರಿ. ಒಂದು ಸರಿ ಟ್ರೈ ಮಾಡಿರಿ, ನಿಮಗೂ ಬರ್ಬೋದು ಅನ್ಕೋತೀನಿ. ಆಗದೆ ಇರೋ ಕೆಲಸ ಯಾವುದೂ ಇಲ್ಲ ಅಂದ್ಕೊಂಡಿನಿ. ಹಿಂಗೆ ರೊಟ್ಟಿನ ಚಂದಾಗಿ ಅರ್ದು ಹಿಡಿದು ತೆಳ್ಳಗೆ ತಟ್ಕೊಂಬಿಟ್ರೆ ಮಸ್ತ್ ರುಚಿ ಬರ್ತಾವೆ. ಇದು ಗ್ಯಾಸಿನ್ಕಿಂತ ಒಲೆ ಮ್ಯಾಗ ಬೇಯಿಸ್ಬಿಟ್ರಂತೂ ಭಾಳ ಅಂದ್ರೆ ಭಾಳ ರುಚಿ ಬರ್ತೈತೆ ನೋಡ್ರಿ. ಈಗ ಏನು ಮಾಡೋದು, ಅನಿವಾರ್ಯ ಎಲ್ಲಾರ ಮನ್ಯಾಗ ಗ್ಯಾಸೇ ಇರ್ತೈತಲ್ಲ, ಗ್ಯಾಸಿನ ಮ್ಯಾಗ ಬೇಯಿಸ್ಕೊಳ್ಳೋಣ. ನಾವು ಇಷ್ಟು ತೆಳ್ಳಗೆ ತಟ್ಕೊಂಡ ನೋಡ್ರಿ. ಈಗ ಕಾದ ಹಂಚಿನ ಮ್ಯಾಲೆ ಈ ರೊಟ್ಟಿ ಹಾಕಿಬಿಟ್ಟು ಮ್ಯಾಲೆ ಒಂದು ಸ್ವಲ್ಪ ನೀರು ಹಚ್ಚಿದ ಅರ್ವಿನ ಹಿಂಗೆ ಸವರ್ಬಿಟ್ರೆ ಈ ರೊಟ್ಟಿದು ಪೂರ ಕೆಲಸ ಮುಗ್ದಂಗೆ ರೀ. ಇನ್ನೊಂದು 10% ಅಷ್ಟೇ ಕೆಲಸ ಇದ್ದಂಗೆ ಇದನ್ನು ಒಂದು ಸೈಡ್ ಬೆಂದಿಂದ ಮತ್ತೊಂದು ಸೈಡ್ ತಿರುವಿ ಹಾಕಿಬಿಟ್ಟು ಚಂದಾಗ ಬೇಯಿಸ್ಬೇಕು ರೀ. ನೋಡಿ, ನೀವು ಎಷ್ಟು ಎಷ್ಟು ಪ್ರೆಸ್ ಮಾಡಿ ಬೇಯಿಸ್ತೀರಲ್ಲ ಹಂಗೆ ಉಬ್ಕೆ ಅಂತ ಬರ್ತೈತಿ, ಚಂದಾಗ ಬೇಯ್ತವು, ಅಷ್ಟು ಸ್ಮೂತ್ ಬರ್ತವು. ನೋಡಿ, ನಿಮಗೂ ಈ ರೆಸಿಪಿ ಇಷ್ಟ ಆತಂದ್ರೆ ಖಂಡಿತಾಗ ಟ್ರೈ ಮಾಡೋದು ಮಾತ್ರ ಮರೆಯಾಕೆ ಹೋಗ್ಬೇಡ್ರಿ. ಹಂಗೆ ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದಂಗೆ ನೋಡಿದ್ಕೆ ತುಂಬ ಧನ್ಯವಾದಗಳು ರೀ. ಹಂಗೆ ಉತ್ತರ ಕರ್ನಾಟಕದ ಈ ಜೋಳದ ರೊಟ್ಟಿ ಮಾಡ್ಕೊಂಡು ನೀವು ತಿಂದು ಜೋಳದ ರೊಟ್ಟಿ ಹೆಂಗೆ ನೀವು ಗಟ್ಟಿ ಆಗ್ರಿ ಅಂತ ಹೇಳ್ಕ್ಯಂತ ಉತ್ತರ ಕರ್ನಾಟಕದ ಹೊಸ ರೆಸಿಪಿಗಳಿಗಾಗಿ ಕಮೆಂಟ್ ಮಾಡಿರಿ. ಇನ್ನಷ್ಟು ಹೊಸ ಹೊಸ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಧನ್ಯವಾದಗಳು.